ಆರೋಗ್ಯ ಜ್ಯೋತಿ ಅವಾರ್ಡ್ 2025 ಶೀರ್ಷಿಕೆಯಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. 100ಕ್ಕೂ ಹೆಚ್ಚು ಜನರಿಗೆ ರಾಜ್ಯದ ಮೂಲೆ ಮೂಲೆಯಲ್ಲಿರ್ತಕ್ಕಂಥ ಆರೋಗ್ಯ ಸಿಬ್ಬಂದಿಗಳು ಏನೇನು ಸೇವೆಯನ್ನು ಸಲ್ಲಿಸಿದ್ದಾರೆ, ಅವರಿಗೆ ಅವಾರ್ಡ್ ಅನ್ನು ಕೊಡೋದ್ರ ಮುಖಾಂತರವಾಗಿ.
ಬಹಳ ಖುಷಿ ಆಯ್ತು. ಹೋದ ಸರಿನೂ ಬಂದಿದ್ದೆ, ಪ್ರಥಮ ಬಾರಿಗೆ ಬಂದು ನಾನು ಸಹ ಅವಾರ್ಡ್ ಅನ್ನು ಕೊಟ್ಟು ಹೋಗಿದ್ದೀನಿ. ಈ ಸರಿನೂ ನಾವು ಬಂದಿದ್ವಿ. ಸಂತೋಷ್ ಲಾಡ್ ಅವರು ಬಂದರು, ಸುಧಾರಾಣಿ ಅವರು ಬಂದಿದ್ದಾರೆ, ಕಾರಿಣ್ಯ ರಾಮ್ ಅವರು ಬಂದಿದ್ದಾರೆ. ಎಲ್ಲರೂ ಬಂದು ಒಂದು ಸಂತೋಷದ ಈ ಅವಾರ್ಡ್ ಅಲ್ಲಿ ಭಾಗಿಯಾಗಿದ್ದೀನಿ.
ಇಂದಿನ ಮಕ್ಕಳಿಗೆ ಪೋಷಕರು ಪೋಷಕಾಂಶಗಳಿಂದ ಕೂಡಿದ ಆಹಾರ ನೀಡದೆ ಹೆಚ್ಚಾಗಿ ಸಿಹಿ ಸೇರಿ ಇತರ ತಿಂಡಿ ತಿನಿಸುಗಳನ್ನು ನೀಡುವ ಜೊತೆಗೆ ಮೊಬೈಲ್ ಕೊಟ್ಟು ಅವರ ದೈಹಿಕ, ಮಾನಸಿಕ ಆರೋಗ್ಯ ಹದಗೆಡಿಸುವ ಕೆಲಸವನ್ನ ಮಾಡ್ತಾ ಇದ್ದಾರೆ ಎಂದು ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರು ಆತಂಕವನ್ನು ವ್ಯಕ್ತಪಡಿಸಿದರು. ನಗರದ ಅಂಬೇಡ್ಕರ್ ಭವನದಲ್ಲಿ ರಾಘವಿ ಚಾರಿಟಬಲ್ ಟ್ರಸ್ಟ್ ಮತ್ತು ಸೇವಾ ಫೌಂಡೇಶನ್ನಿಂದ ಆಯೋಜನೆ ಮಾಡಲಾಗಿದ್ದ ಸರ್ಕಾರಿ ಮತ್ತು ಖಾಸಗಿ ಆರೋಗ್ಯ ಸೇವಾ ವಲಯದಲ್ಲಿನ ಸಾಧಕರಿಗೆ ಆರೋಗ್ಯ ಜ್ಯೋತಿ ಪ್ರಶಸ್ತಿ ಪ್ರದಾನ ಮಾಡಿ ಮಾತನಾಡಿದರು. ಆರೋಗ್ಯವಂತ ಸಮಾಜ ನಿರ್ಮಾಣದಲ್ಲಿ ಪೋಷಕರ ಪಾತ್ರ ಬಹುಮುಖ್ಯವಾಗಿದೆ. ಹಾಗಾಗಿ ಮಕ್ಕಳ ಲಾಲನೆ ಪಾಲನೆ ಬಗ್ಗೆ ಪೋಷಕರ ಜವಾಬ್ದಾರಿ ಹೆಚ್ಚಿದೆ ಎಂದು ಹೇಳಿದರು. ಇನ್ನು ಜಪಾನ್ ದೇಶದ ಆಹಾರ ಪದ್ಧತಿಯನ್ನ ಅನುಸರಿಸಬೇಕು. ದೈಹಿಕ ಆಹಾರದ ಜೊತೆಗೆ ಪೌಷ್ಟಿಕ ಆಹಾರವನ್ನ ಮಕ್ಕಳಿಗೆ ನೀಡಬೇಕೆಂದು ತಿಳಿಸಿದ್ರು. ಇನ್ನು ರಾಘವಿ ಚಾರಿಟಬಲ್ ಟ್ರಸ್ಟ್ ಆರೋಗ್ಯ ಸೇವೆಯನ್ನ ಸಲ್ಲಿಸ್ತಾ ಇರುವ ಕಡೆಯ ವ್ಯಕ್ತಿಗಳನ್ನ ಗುರುತಿಸಿ ಪ್ರಶಸ್ತಿಗಳನ್ನ ನೀಡ್ತಾ ಇರೋದು ಸ್ವಾಗತಾರ್ಹ ಎಂದರು. ಮುಂದಿನ ದಿನಗಳಲ್ಲಿ ಲಾಡ್ ಫೌಂಡೇಶನ್ ವತಿಯಿಂದ ಎಲ್ಲಾ ರೀತಿಯ ಸಹಕಾರ ನೀಡುವುದಾಗಿ ತಿಳಿಸಿದ್ರು.
ಎಲ್ಲ ಆತ್ಮೀಯ ಹಿರಿಯರೇ, ಅಕ್ಕ ತಂಗಿಯಂದಿರೇ, ಅಣ್ಣ ತಮ್ಮಂದಿರ ಹಾಗೂ ಸ್ನೇಹಿತ ಮಿತ್ರರೇ, ಪತ್ರಿಕಾ ಹಾಗೂ ಮಾಧ್ಯಮ ಸ್ನೇಹಿತರೆ, ಇದು ಒಂದು ಒಳ್ಳೆಯ ಕಾರ್ಯಕ್ರಮ. ಉದ್ದೇಶ ಇಷ್ಟೇ, ಯಾರು ಅನ್ನೋಟಿಸ್ಡ್ ಆಗಿ ಹೋಗ್ತಾ ಇದ್ದಾರೆ ಈ ಒಂದು ಹೆಲ್ತ್ ಸೆಕ್ಟರ್ನಲ್ಲಿ, ಈ ಆಸ್ಪತ್ರೆಗಳಲ್ಲಿ, ಎಮರ್ಜೆನ್ಸಿಯಲ್ಲಿ, ಇದು ಬರೇ ಕೋವಿಡ್ ಅಂತಲ್ಲ, ದಿನ ಬೆಳಗ್ಗೆ ಎದ್ರೆ ಆಸ್ಪತ್ರೆಗಳಲ್ಲಿ ಸದಾ ಒಂದು ಎಮರ್ಜೆನ್ಸಿ ಇದ್ದೇ ಇರುತ್ತೆ. ಆ ಎಮರ್ಜೆನ್ಸಿಯಲ್ಲಿ ಪ್ರತಿಯೊಬ್ಬರು ಬಹಳ ಇಂಪಾರ್ಟೆಂಟ್ ಆಗಿರ್ತಾರೆ. ಡಾಕ್ಟರ್ ಇದ್ದೇ ಇರ್ತಾರೆ. ಡಾಕ್ಟರ್ ಜೊತೆಗೆ ಆನ್ ಟೈಮ್, ಇವತ್ತು ಸುಧಾರಾಣಿ ಅವ್ರು ಹೇಳ್ತಾ ಇದ್ರು, ಆನ್ ಟೈಮ್ ಆಂಬ್ಯುಲೆನ್ಸ್ ಬರಬೇಕು, ಅಲ್ಲಿರ್ತಕ್ಕಂಥ ಆಂಬ್ಯುಲೆನ್ಸ್ ಡ್ರೈವರ್ ಆನ್ ಟೈಮ್ ನಮ್ಮನ್ನ ಕರ್ಕೊಂಬರ್ಬೇಕು, ಆ ಆಂಬ್ಯುಲೆನ್ಸ್ ಒಬ್ಬ ಕ್ಲೀನರ್ ಇರ್ತಾನೆ, ಅವನು ಇರಬೇಕು, ಅದರ ಒಂದು ವಾರ್ಡ್ ಬಾಯ್ ಇರ್ತಾನೆ, ಅವನು ಇರಬೇಕು. ಸೊ ಪ್ರತಿ ಹಂತದಲ್ಲಿ ಈ ಸರ್ವಿಸ್ ಮಾಡ್ತಕ್ಕಂಥವ್ರನ್ನ ನಾವು ಗುರುತಿಸ್ಬೇಕೆಂಬ ಒಂದು ಉದ್ದೇಶದಿಂದ ರಾಘವೇಂದ್ರ ಅವರು ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ನನಗೆ ಮಾಹಿತಿ ಇರ್ತಕ್ಕಂಥ ಪ್ರಕಾರ ಸುಮಾರು ಆನ್ಲೈನ್ ಅಪ್ಲಿಕೇಶನ್ಸ್ 1000 ಜನ ಅಪ್ಲೈ ಮಾಡಿದ್ದಾರೆ. ಅದರಲ್ಲಿ 100 ಜನನ್ನ ಮೆರಿಟ್ ಮೇಲೆ ಗುರುತಿಸಿ, ಅದಕ್ಕೊಂದು ಪ್ರೊಫೆಷನಲ್ ಪ್ಯಾನೆಲ್ ಮಾಡಿ 100 ಜನನ ಗುರುತಿಸಿ ಇವತ್ತು ನೀವು ಅವಾರ್ಡ್ ಅನ್ನು ಕೊಡ್ತಾ ಇದ್ದೀರಾ. ಯಾರ್ಯಾರಿಗೆ ಅವಾರ್ಡ್ ಸಿಗ್ತಾ ಇದೆ, people are all getting awards today. ನಾನು heartiest congratulations, keep it going ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಸರ್ವಿಸ್ ಅಂತಕ್ಕಂಥದ್ದು ಅದು ಎಂಡ್ಲೆಸ್ ಇದೆ. ಇವತ್ತೇನು ಸಹಾಯ ಮಾಡಬೇಕಾದ್ರೆ ಬರುತ್ತೆ ದುಡ್ಡು ಬೇಕಾಗಿಲ್ಲ, presence is enough. So service ಅಂತಕ್ಕಂಥದ್ದು ಒಂದು ಮೋಟೋ ಲೈಫಲ್ಲಿ ಯಾವಾಗಲೂ ಆ ಸರ್ವಿಸ್ ಅಂತಕ್ಕಂಥ ಒಂದು ಮೋಟೋ ಇರ್ಬೇಕು. ಯಾಕಂದ್ರೆ ಪ್ರತಿ ಸಂದರ್ಭದಲ್ಲಿ ಎವ್ರಿಬಡಿ ನಮ್ಮ ಫ್ಯಾಮಿಲಿಲಿ ಇರ್ಬೋದು, ಅಪಾರ್ಟ್ ಫ್ರಮ್ that ನಮ್ಮ ಅಡ್ಜಾಯ್ನಿಂಗ್ ನೇಬರ್ಸ್ ನಲ್ಲಿ ಯಾವುದೋ ರೀತಿಯಾದಂತಹ ತೊಂದರೆ ಒಳಗಾಗಿರ್ತಾರೆ. ನಿಮ್ಮ ಫಿಸಿಕಲ್ ಪ್ರೆಸೆನ್ಸು, ನಿಮ್ಮ ಎಮೋಷನಲ್ ಸಪೋರ್ಟು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ ನಾನು. ಇವತ್ತು ಜಪಾನ್ನಲ್ಲಿ obesity is only 4%. The reason why Japan is having only 4% obesity is reason in the school they have got a nutrition madam. ಆ ನ್ಯೂಟ್ರಿಷನ್ ಏನ್ ಹೇಳ್ತಾನೆ ಅದನ್ನೇ ಮಕ್ಕಳು ತಿನ್ಬೇಕು. ನಾವೇನ್ ಮಾಡ್ತೀವಿ, ಮಕ್ಕಳಿಗೆ ಅಳ ಮಕ್ಕಳಿಗೆ ನಾವು ಮೊದಲನೇ ಪ್ರಾರಂಭ ಮಾಡೋದೇ ಸ್ವೀಟು. ಸ್ವೀಟು ಮೊಬೈಲ್ಗಳನ್ನ ಕೊಡ್ತೀವಿ. ಇತ್ತೀಚಿನ ದಿನಗಳಲ್ಲಿ ಅದು ಪ್ರಾರಂಭ ಆಗಿದೆ, ನಮ್ಮ ಟೈಮ್ನಲ್ಲಿ ಅದೆಲ್ಲ ಇರಲಿಲ್ಲ ಜಾಸ್ತಿ ಹತ್ರ ನಮ್ಮ.
ಇನ್ನು ಮಾಜಿ ಮುಖ್ಯಮಂತ್ರಿ ಡಿವಿ ಸದಾನಂದ ಗೌಡ ಮಾತನಾಡಿ, ಕೋವಿಡ್ ಸಂದರ್ಭದಲ್ಲಿ ಕೇಂದ್ರ ರಾಸಾಯನಿಕ ರಸಗೊಬ್ಬರ ಸಚಿವರಾಗಿದ್ದಾಗ ತಾವು ಇಡೀ ದೇಶಕ್ಕೆ ಔಷಧಿಗಳನ್ನು ಪೂರೈಸುವ ಅತ್ಯಂತ ಜವಾಬ್ದಾರಿಯನ್ನ ಸಮರ್ಥವಾಗಿ ನಿಭಾಯಿಸಿದೆ. ಈ ಸಂದರ್ಭದಲ್ಲಿ ಆರೋಗ್ಯ ವಲಯದ ಸಿಬ್ಬಂದಿಗಳ ಕೊಡುಗೆ, ಸೇವೆಯನ್ನ ಕಣ್ಣಾರೆ ಕಂಡಿದೆ. ಆಪತ್ಕಾಲದಲ್ಲಿ ಆರೋಗ್ಯ ಸಿಬ್ಬಂದಿ ಇಂದಿಗೂ ಅನನ್ಯ ಕೊಡುಗೆ ನೀಡುತ್ತಾ ಬರ್ತಾ ಇರುವ ವೈಖರಿ ಮೆಚ್ಚುವಂತದ್ದು ಎಂದರು. ಇಂಥವರಿಗೆ ಸನ್ಮಾನ ಮಾಡ್ತಾ ಇರೋದು ಒಳ್ಳೆಯ ಕಾರ್ಯವಾಗಿದೆ ಎಂದು ಸಹ ತಿಳಿಸಿದ್ದಾರೆ.
ಸಂದರ್ಭದಲ್ಲಿ ಆದರೂ ನಾನಿದ್ರು ಅವರಿಗೆ ಶುಭ ಹಾರೈಕೆಯನ್ನು ಮಾಡುವಂಥ ನನ್ನ ಜವಾಬ್ದಾರಿ ಅಂತ ತಿಳ್ಕೊಳ್ತಾ ಇದ್ದೇನೆ. ವಿಶೇಷವಾಗಿ ಕೋವಿಡ್ನ ಸಂದರ್ಭದಲ್ಲಿ ಇವತ್ತು ಕೋವಿಡ್ಗೆ ಬೇಕಾದಂಥ ಎಲ್ಲ ಔಷಧಿಗಳನ್ನು ಕೊಡುವಂಥ ಒಂದು ಜವಾಬ್ದಾರಿ ಮಂತ್ರಿ ಸ್ಥಾನದಲ್ಲಿ ನಾನಿದ್ದೆ. ಕೆಮಿಕಲ್ ಆ್ಯಂಡ್ ಫರ್ಟಿಲೈಸರ್ಸ್ ಮಿನಿಸ್ಟರ್ ಆಗಿದ್ದುಕೊಂಡು ಕೇಂದ್ರದಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೆ. ಆ ಸಂದರ್ಭದಲ್ಲಿ ಇಡೀ ದೇಶ ಜನರ ಬೇಡಿಕೆ, ಆರೋಗ್ಯದ ಬಗ್ಗೆ ಆ ಒಂದು ಕಾಳಜಿ ಮತ್ತು ತಮ್ಮ ತಮ್ಮ ಜೀವ ಉಳಿಸಿಕೊಳ್ಳಿಕ್ಕೆ ಬೇಕಾದಂಥ ಅವರ ಹೋರಾಟಗಳು, ಇದನ್ನೆಲ್ಲ ನೆನೆಸ್ಕೊಂಡ್ರೆ ನಿಜವಾಗಿ ತುಂಬ ನೋವಾಗುತ್ತೆ. ಅಂಥ ಕಾಲಘಟ್ಟದಲ್ಲಿ ಒಂದು ಜವಾಬ್ದಾರಿ ಸ್ಥಾನದಲ್ಲಿ ಸನ್ಮಾನ್ಯ ಮೋದಿಯವರ ಆದೇಶದ ರೀತಿಯಲ್ಲಿ ರೆಮಿಡಿಸಿವಿರ್ನಂತಹ ಆ ಮೆಡಿಸಿನನ್ನು ಇಡೀ ರಾಜ್ಯಕ್ಕೆ, ಇಡೀ ದೇಶಕ್ಕೆ ಎಲ್ಲ ಕಡೆ ಕೊಡುವಂಥದ್ದು ಜವಾಬ್ದಾರಿ ಇತ್ತು. ಆಗ ನಮಗೆ ಈ ಆರೋಗ್ಯ ಇಲಾಖೆಯಲ್ಲಿ ಕೆಲಸ ಮಾಡುವಂಥ ಎಲ್ಲರ ಜ್ಞಾಪಕ ಬರ್ತಾ ಇತ್ತು. ಇವತ್ತು ಡಾಕ್ಟರ್ ಇರ್ಬೋದು, ನರ್ಸಸ್ ಇರ್ಬೋದು, ಬಾಕಿಯವರು ಇವತ್ತು ಸಮಾಜದಲ್ಲಿ ಒಬ್ಬ ವ್ಯಕ್ತಿ ಅವನ ಅಳಿಯುಳಿನ ಬಗ್ಗೆ ಅತ್ಯಂತ ಅತ್ಯಂತ ಪವಿತ್ರವಾದಂಥ ಕೆಲಸ ಮಾಡುವವರು.
ಇನ್ನು ರಾಘವಿ ಚಾರಿಟಬಲ್ ಟ್ರಸ್ಟ್ ಹಾಗೂ ಸೇವಾ ಫೌಂಡೇಶನ್ ಅಧ್ಯಕ್ಷ ರಾಘವೇಂದ್ರ ಸುಂಟ್ರಳ್ಳಿ ಮಾತನಾಡಿ, ಸರ್ಕಾರಿ ಮತ್ತು ಖಾಸಗಿ ಆರೋಗ್ಯ ಸೇವಾ ವಲಯದಲ್ಲಿ ರಾಜ್ಯದಾದ್ಯಂತ ಕರ್ತವ್ಯ ನಿರ್ವಹಿಸ್ತಾ ಇರುವ ವೈದ್ಯರು, ತಜ್ಞ ವೈದ್ಯರು, ಅರೆ ವೈದ್ಯಕೀಯ ಮತ್ತು ಇತರೆ 100ಕ್ಕೂ ಅಧಿಕ ಆರೋಗ್ಯ ಸಿಬ್ಬಂದಿಗಳಿಗೆ ಎರಡನೇ ವರ್ಷದ ಆರೋಗ್ಯ ಜ್ಯೋತಿ ಪ್ರಶಸ್ತಿ ಪ್ರದಾನ ಮಾಡಲಾಯಿತು ಎಂದರು. ಮುಂದಿನ ದಿನಗಳಲ್ಲಿ ಟ್ರಸ್ಟ್ ವತಿಯಿಂದ ವೈದ್ಯಕೀಯ ಸಿಬ್ಬಂದಿಗೆ ಬೇಕಾದ ಸರ್ಕಾರಿ ಸವಲತ್ತನ್ನು ಕೊಡಿಸೋದಕ್ಕೆ ಹೋರಾಟವನ್ನ ಮಾಡ್ತೀವಿ.
ಈ ದಿನ ಏನು ರಾಘವಿ ಚಾರಿಟಬಲ್ ಟ್ರಸ್ಟ್ ಮತ್ತು ಸೇವಾ ಫೌಂಡೇಶನ್ ವತಿಯಿಂದ ಆರೋಗ್ಯ ಜ್ಯೋತಿ ಅವಾರ್ಡ್ 2025 ಶೀರ್ಷಿಕೆಯಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಶ್ರೀ ಶ್ರೀ ಅರ್ಜುನ ಗುರುಜಿ ಹಾಗೂ ನಮ್ಮ ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ಸರ್ ಅವರು, ನನ್ನ ಸೋದರರು, ಸ್ನೇಹಿತರು ಮತ್ತು ನಮ್ಮ ಶಾಸಕರಾದಂತಹ ಬೇಳೂರು ಗೋಪಾಲಕೃಷ್ಣ ಅವರು, ಸುಧಾರಾಣಿ ಮೇಡಮ್ ಅವರು, ಕಾರುಣ್ಯರಾಮ್ ಮೇಡಮ್ ಅವರು ಮತ್ತು ಹಲವಾರು ಗಣ್ಯರು, ಡಿ.ವಿ. ಸದಾನಂದ ಗೌಡರು ಕೂಡ ಬೆಳಗ್ಗೆ ಬಂದಿದ್ದರು. ಅವರೆಲ್ಲರ ಸಮ್ಮುಖದಲ್ಲಿ ಸುಮಾರು 100ಕ್ಕೂ ಹೆಚ್ಚು ಜನರಿಗೆ ರಾಜ್ಯದ ಮೂಲೆ ಮೂಲೆಯಲ್ಲಿರ್ತಕ್ಕಂಥ ಆರೋಗ್ಯ ಸಿಬ್ಬಂದಿಗಳು ಏನೇನು ಸೇವೆಯನ್ನು ಸಲ್ಲಿಸಿದ್ದಾರೆ ಅವರಿಗೆ ಅವಾರ್ಡ್ ಅನ್ನು ಕೊಡೋದ್ರ ಮುಖಾಂತರವಾಗಿ ಈ ಸಂಸ್ಥೆ ಅಂದ್ರೆ ಆರೋಗ್ಯ ಇಲಾಖೆಯಲ್ಲಿ ಹಲವಾರು ಉದ್ಯೋಗಗಳ ಇದೆ ಅನ್ನೋದನ್ನ ಜನರಿಗೆ ಮನಮುಟ್ಟಿಸೋದಕ್ಕೋಸ್ಕರ ಮತ್ತು ಅವರ ಸೇವೆಯನ್ನ ಗುರುತಿಸಿ ಗೌರವಿಸೋದ್ರಿಂದ ಮುಂದೆ ಪ್ರೇರಣೆ ಆಗುತ್ತೆ ಅನ್ನೋದು ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಆಯೋಜಿಸಿದೆ. ಧನ್ಯವಾದ.
ಇನ್ನು ಕಾರ್ಯಕ್ರಮದಲ್ಲಿ ಮೈಸೂರಿನ ಅರ್ಜುನ್ ಅವಧೂತ ಗುರುಜಿ, ಶಾಸಕರಾದ ಬೇಲೂರು ಗೋಪಾಲಕೃಷ್ಣ, ನಟಿಯರಾದ ಸುಧಾರಾಣಿ, ಕಾರುಣ್ಯರಾಮ್, ಲಕ್ಷ್ಮೀ ಸೂಪರ್ ಸ್ಪೆಷಲಿಸ್ಟ್ ಆಸ್ಪತ್ರೆಯ ಸಂಭಾಶಿವ ಸೇರಿದಂತೆ ಮತ್ತಿತರರು ಹಾಜರಿದ್ದರು.